ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ನಾವು ನಮ್ಮ ಜೀವನದಲ್ಲಿ ಪಾಲಿಸಬೇಕಾದ ಉತ್ತಮ ನಡವಳಿಕೆಯ ಶಿಕ್ಷಣದ ಬಗ್ಗೆ ತಿಳಿದುಕೊಳ್ಳೋಣ. ಸೂರ್ಯೋದಯಕ್ಕೆ ಮುಂಚೆ ಏಳುವುದು, ಬಲಮಗ್ಗುಲಿನಿಂದ ಏಳುವುದು, ಎದ್ದು ಹಾಸಿಗೆಯಲ್ಲಿ ಕುಳಿತು ಅಂಗೈಗಳನ್ನು ಉಜ್ಜಿ ಕಣ್ಣುಗಳನ್ನು ಸ್ಪರ್ಶಿಸಿ ಕಣ್ಣು ಬಿಡುವುದು. ಕರಾಗ್ರೇ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೇ ಗೌರಿ, ಪ್ರಭಾತೆ ಕರದರ್ಶನಂ ಎಂಬ ಶ್ಲೋಕವನ್ನು ಹೇಳುತ್ತಾ ಅಂಗೈಗಳನ್ನು ನೋಡುವುದು. ನೆಲ ಮುಟ್ಟಿ ನಮಸ್ಕರಿಸಿ ಸಮುದ್ರವಸನೇ ದೇವಿ ಶ್ಲೋಕ ಹೇಳುವುದು. ನಿತ್ಯ ಸ್ನಾನ, ನಿತ್ಯ ಧ್ಯಾನ, ನಿತ್ಯ ವ್ಯಾಯಾಮ ಮಾಡುವುದು. ಪ್ರತಿನಿತ್ಯ ತಂದೆ ತಾಯಿಯರಿಗೆ ಪಾದ ಮುಟ್ಟಿ ನಮಸ್ಕರಿಸಿ ಆಶೀರ್ವಾದ ಪಡೆಯುವುದು. ಹಿರಿಯರು ಮನೆಗೆ ಬಂದಾಗ ಅವರಿಗೆ ನಮಸ್ಕರಿಸಿ ಆಶೀರ್ವಾದ ಪಡೆಯುವುದು. ದೇವರ ಮುಂದೆ ದೀಪ ಹೊತ್ತಿಸುವುದು. ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡುವುದು. ಸಂಜೆ ಆಟವಾಡುವುದು. ಕೈಕಾಲು ತೊಳೆದು ಆಹಾರ ಸೇವಿಸುವುದು. ತಿನ್ನುವಾಗ ನಿಧಾನವಾಗಿ ಅಗೆದು ತಿನ್ನುವುದು. ಬಲಗೈಯಿಂದಲೇ ಆಹಾರ ಸೇವಿಸುವುದು. ಎಲ್ಲರೊಂದಿಗೆ ಕುಳಿತು ಒಟ್ಟಿಗೆ ಸಂತೋಷವಾಗಿ ಊಟ ಮಾಡುವುದು. ಸಮಯಕ್ಕೆ ಸರಿಯಾಗಿ ಆಹಾರ ಸೇವಿಸುವುದು. ನೆಲದ ಮೇಲೆ ಕುಳಿತು ಊಟ ಮಾಡುವುದು ಆರೋಗ್ಯಕ್ಕೆ ಒಳ್ಳೆಯದು. ತಿನ್ನುವಾಗ ಟಿವಿ ನೋಡದಿರುವುದು, ಪತ್ರಿಕೆ ಓದದಿರುವುದು. ಆಹಾರ ಸ್ವೀಕರಿಸುವ ಮೊದಲು ಅನ್ನಕ್ಕೆ ನಮಸ್ಕರಿಸಿ ಭೋಜನ ಮಂತ್ರ ಹೇಳಿ ಸೇವಿಸುವುದು. ಎಲ್ಲರಿಗೂ ನೀಡಿ ನಂತರ ತಿನ್ನುವುದು. ಅನ್ನದ ಮೊದಲ ತುತ್ತು ಪ್ರಾಣಿ ಪಕ್ಷಿಗಳಿಗೆ ನೀಡುವುದು. ಮನೆಯ ಹೊರಗೆ ಮತ್ತು ಒಳಗೆ ಸ್ವಚ್ಛತೆ ಮಾಡುವುದು. ಮನೆಯ ಎಲ್ಲ ಕೆಲಸಗಳಲ್ಲಿ ಭಾಗಿಯಾಗುವುದು. ನೀರಿನ ಬಗ್ಗೆ ಗೌರವ, ನೀರನ್ನು ಉಳಿಸುವುದು, ಮಿತವಾಗಿ ಬಳಸುವುದು. ಮನೆಯಲ್ಲಿ ವಸ್ತುಗಳನ್ನು ಸರಿಯಾಗಿ ಇಡುವುದು. ಮನೆಯ ಅಂಗಳದಲ್ಲಿ ತುಳಸಿ, ಹೂವು, ಗಿಡಮೂಲಿಕೆ ಮೊದಲಾದ ಗಿಡಗಳನ್ನು ಬೆಳೆಸುವುದು. ಮನೆಗೆ ಬರುವ ಅತಿಥಿಗಳನ್ನು ಪ್ರೀತಿಯಿಂದ ಮಾತನಾಡಿಸುವುದು, ಗೌರವಿಸುವುದು, ಸತ್ಕರಿಸುವುದು, ದಾನ ಮಾಡುವುದು. ರಾತ್ರಿ ಮಲಗುವ ಮೊದಲು ರಾಮಸ್ಕಂದಂ ಶ್ಲೋಕ ಹೇಳಿ ದೇವರ ಸ್ಮರಣೆ ಮಾಡುವುದು. ಉತ್ತಮ ಕಾರ್ಯಕ್ರಮ ಆಯ್ಕೆ ಮಾಡಿ ದಿನದಲ್ಲಿ ಸ್ವಲ್ಪ ಹೊತ್ತು ಮಾತ್ರ ಟಿವಿ ನೋಡುವುದು. ದೂರವಾಣಿಯಲ್ಲಿ ಮಾತನಾಡುವಾಗ ಹರಿ ಓಂ, ನಮಸ್ತೆ, ಹರೇ ರಾಮ್, ಜೈ ಶ್ರೀರಾಮ್ ಮೊದಲಾದ ಶಬ್ದಗಳಿಂದ ಪ್ರಾರಂಭಿಸುವುದು. ಸಮಯಕ್ಕೆ ಸರಿಯಾಗಿ ಎಲ್ಲ ಕೆಲಸವನ್ನು ಮಾಡುವುದು. ನೆರೆಮನೆಯ ಮಕ್ಕಳೊಂದಿಗೆ ಉತ್ತಮ ಸ್ನೇಹವನ್ನಿಟ್ಟುಕೊಳ್ಳುವುದು. ಹಿರಿಯರ ಹಾಗೂ ರೋಗಿಗಳ ಸೇವೆ ಮಾಡುವುದು. ಹಿರಿಯರು ನಿಂತಿರುವಾಗ ಚಿಕ್ಕವರು ಕುಳಿತುಕೊಳ್ಳದಿರುವುದು. ಹಿರಿಯರ ಮುಂದೆ ಕೆಳಗೆ ಕುಳಿತುಕೊಂಡು ಮಾತನಾಡುವುದು.
ನಮ್ಮ ಏಳಿಗೆ ನಮ್ಮ ಕೈಯಲ್ಲಿದೆ. ಸಂಪಾದನೆ ಮಾಡುವವರೆಲ್ಲ ಉಳಿತಾಯ ಮಾಡುವುದು. Thank you. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.